ಕೊಳ್ಳೇಗಾಲ ನಗರದಲ್ಲಿ ಒಂದು ದಂಧೆ ನಡೀತಾ ಇದೆ ಅಂತ ನನಗೆ ಗೊತ್ತಾಯಿತು. ಅದೇನೆಂದರೆ, ಕೇರಳದಿಂದ ಲಾಟ್ರಿ ಟಿಕೆಟನ್ನು ತಂದು ಕೊಳ್ಳೇಗಾಲದ ವಿವಿಧ ಬಡಾವಣೆಗಳಲ್ಲಿ ಮಾರಾಟ ಮಾಡಿ ದುಡಿಯುವ ವರ್ಗಗಳ ದುಡಿಮೆಯ ಹಣವನ್ನು ಕಿತ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆ ನಡೀತಾ ಇದೆ. ಇದು ಜನಜನಿತವಾಗಿದೆ ಅಂತ ಗೊತ್ತಾಗ್ತಾ ಇದೆ ನನಗೆ. ಯಾಕೆಂದರೆ ನಮ್ಮ ಕಾರ್ಯಕರ್ತರು ಸಹ ಹೇಳಿದ್ರು ಅದನ್ನು. ಇಷ್ಟೊಂದು ಜನಜನಿತವಾಗಿ ಈ ದಂಧೆ ನಡೀತಾ ಇದೆ ಅಂತಂದರೆ ಪೊಲೀಸರು ಏನು ಮಾಡ್ತಾ ಇದ್ದಾರೆ ಅಂತ, ತಾಲೂಕು ಆಡಳಿತ, ಜಿಲ್ಲಾಡಳಿತ ಏನು ಮಾಡ್ತಾ ಇದೆ ಅಂತ. ಇಷ್ಟೊಂದು ಜನಜನಿತವಾಗಿ ಈ ಲಾಟರಿ ದಂಧೆ ನಡೀತಾ ಇದೆ ಅಂದರೆ ನನಗನ್ಸುತ್ತೆ ಇದು ಪೊಲೀಸರ ಕಣ್ತಪ್ಪಿಸಿ ನಡೀತಾ ಇರ್ತಕ್ಕಂಥ ದಂಧೆ ಅಲ್ಲ, ಪೊಲೀಸರ ಕಣ್ಗಾವಲಲ್ಲೇ ನಡೀತಾ ಇರ್ಬೋದು. ಇದನ್ನ ಆದಷ್ಟು ಬೇಗ ನಾನೀಗ ಮನವಿ ಮಾಡ್ತಾ ಇದ್ದೀನಿ ಪೊಲೀಸವ್ರಿಗೆ, ಇದನ್ನ ನಿಲ್ಲಿಸ್ಬೇಕು. ನಿಲ್ಲಿಸಲಿಲ್ಲ ಅಂತಂದರೆ ಇದನ್ನ ದೊಡ್ಡ ಪ್ರಮಾಣದ ಹೋರಾಟವಾಗಿ ಕೈಗೆತ್ಕೋಬೇಕಾಗುತ್ತೆ. ಯಾಕೆ ಅಂತಂದ್ರೆ ಇದು ಆಸೆ ಹುಟ್ಟಿಸಿ ದುಡಿಮೆ ಹಣವನ್ನು ದೋಚ್ಕೊಳ್ತಕ್ಕಂಥ ಒಂದು ಅತ್ಯಂತ ಏನು ಕ್ರಿಮಿನಲ್ ಆ್ಯಕ್ಟ್ ಇದು. ಆದ್ದರಿಂದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ, DSPಗೆ, ಸರ್ಕಲ್ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ಗೂ ಎಲ್ರಿಗೂ ನಾನು ಮನವಿ ಮಾಡ್ತಾ ಇದ್ದೀನಿ, ಫಸ್ಟ್ ಟೈಮು ಇದನ್ನು ನಿಲ್ಲಿಸಿ. ನಿಲ್ಲಿಸಲಿಲ್ಲ ಅಂದರೆ ಇದನ್ನು ಒಂದು ಜನಾಂದೋಲನವಾಗಿ ರೂಪಿಸಲಿಕ್ಕೆ ನಾನೇ ಖುದ್ದು ನಿಂತು ಕೆಲಸ ಮಾಡ್ತಾ ಇದ್ದೀನಿ. ಪೊಲೀಸವರು ಇವತ್ತಿಂದನೇ ಅಲರ್ಟ್ ಆಗಿ ಇದನ್ನು ನಿಲ್ಲಿಸೋದಕ್ಕೆ ಪ್ರಯತ್ನ ಮಾಡಿ.